ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬ ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, 2026ರ ಫೆಬ್ರವರಿ ತಿಂಗಳದ ತುಲಾರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, ತುಲಾರಾಶಿಯವರಿಗೆ ಏನಿದೆ ಗೋಚಾರದ ಫಲಾಫಲಗಳು ಹೇಳತಕ್ಕಂಥದ್ದು ನೋಡಿ. ತುಲಾರಾಶಿಯ ಗೋಚಾರಗಳು ತುಲಾರಾಶಿಯಿಂದ ಕುಂಭರಾಶಿಯಲ್ಲಿ ರವಿ, ಕುಜ, ಬುಧ, ಶುಕ್ರ ಈ ಚತುರ್ಗ್ರಹ ಯೋಗ ಹೇಳತಕ್ಕಂಥದ್ದು. ಈ ಚತುರ್ಗ್ರಹ ಯೋಗ ತುಂಬ ಧನ ಆಗಮನ ಉಂಟಾಗ್ತಾ ಇರುತ್ತೆ. ಬಟ್ ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ಏನೋ ಒಂದು ರೀತಿ ಗೊಂದಲ ಆಗ್ತಾ ಇರ್ತಕ್ಕಂಥದ್ದು, ಅಸಮಾಧಾನ ಆಗ್ತಾ ಇರ್ತಕ್ಕಂಥದ್ದು, ಮನಸ್ಸಿಗೆ ಸಂತೋಷ ಇಲ್ಲದೆ ಇರತಕ್ಕಂಥದ್ದು, ಹೀಗೆ ಏನೋ ಒಂಥರ ಆಲೋಚನೆಗಳು. ಇನ್ನು ಕುಜ ನನ್ನ ಪೂರ್ವಾರ್ಜಿತದ ಆಸ್ತಿಗಳು ಬರ್ತೋ ಇಲ್ಲವೋ, ಅಥವಾ ತಂದೆ ತಾಯಿ ನಮ್ಮನ್ನು ದೂರ ಮಾಡ್ತಾರೋ ಏನೋ, ಅಥವಾ ನಂಬಿಕೆ ಇರ್ತಕ್ಕಂಥವರು ದೂರ ಆಗ್ತಾರೋ ಏನೋ, ಹೀಗೆ ಈ ಥರದ ಎಲ್ಲವೂ ಕೂಡ ಒಂಥರ ಚಿಂತೆ ಕಾಡ್ತಾ ಇರ್ತಕ್ಕಂಥದ್ದು. ಇನ್ನು ಕುಂಭದಲ್ಲಿ ರಾಹು ಸ್ವಲ್ಪ ಅಸಮಾಧಾನ, ಸ್ವಲ್ಪ ಧನಯೋಗ, ತುಂಬ ಕಿರಿಕಿರಿ ಮಾಡಿ ಹಣವನ್ನು ಪಡೆಯುವಂಥದ್ದು, ಹಾಗೆ ಶರೀರದಲ್ಲಿ ಸೌಖ್ಯ ಇಲ್ಲದೆ ಇರತಕ್ಕಂಥದ್ದು, ಹೀಗೆ ಈ ಥರದ ಒಂದಷ್ಟು ಸಮಸ್ಯೆಗಳು ಎದುರಾಗ್ತಾ ಇರ್ತಕ್ಕಂಥದ್ದು. ಇನ್ನು ಮೀನದಲ್ಲಿ ಶನಿ ಮಹಾಯೋಗ, ಉತ್ತುಂಗದ ಕಡೆಗೆ ನಿಮ್ಮ ವ್ಯವಹಾರ ಅಭಿವೃದ್ಧಿ ಸಾಗ್ತಾ ಇರುತ್ತೆ. ಎಂದಿನಂತೆ ನಿಮ್ಮ ಕೆಲಸ ಕಾರ್ಯಗಳು, ನೀವು ಅಂದುಕೊಂಡಿರ್ತಕ್ಕಂತಹ ಕೆಲಸವೂ ಕೂಡ ನೆರವೇರ್ತಾ ಇರುತ್ತೆ. ಹಾಗೆ ದ್ವಿಗುಣ ಲಾಭ ಸಿಗ್ತಾ ಇರುತ್ತೆ.
ಹಾಗೆ ಉದ್ಯೋಗಕ್ಕಾಗಿ ಅನೇಕ ತಿಂಗಳುಗಳಿಂದ ಹುಡುಕ್ತಾ ಇರ್ತೀರಿ. ಈಗ ಉದ್ಯೋಗ ಚೇಂಜ್ ಮಾಡಲಿಕ್ಕೆ ಸೂಕ್ತ ಸಮಯವಾ, ಅಥವಾ ಬೇರೆ ಜಾಬನ್ನು ನೋಡ್ಕೋಬೋದಾ, ಅಥವಾ ಅಲ್ಲಿ ಚೆನ್ನಾಗಿರಲಿಕ್ಕೆ ಸಾಧ್ಯವಾಗತ್ತಾ, ಹೀಗೆ ಈ ಥರದ ಒಂದಷ್ಟು ಆಲೋಚನೆಗಳು ನಿಮ್ಮನ್ನು ಕಾಡ್ತಾ ಇರುತ್ತೆ. ಇನ್ನು ಮಿಥುನದಲ್ಲಿ ಗುರು, ಇದು ಕೂಡ ಅತ್ಯಂತ ಭಾಗ್ಯ ಗುರು, ಯೋಗಕಾರಕನಾಗಿರ್ತಕ್ಕಂತಹ ಗುರು. ವಿದೇಶ ಕೆಲಸ ಮಾಡ್ತಕ್ಕಂಥವರಿಗೆ ಕೆಲಸ ಸಿಗುವಂಥದ್ದು ಮತ್ತು ಧನಯೋಗ ಹೇಳ್ತಕ್ಕಂಥದ್ದು, ಹಾಗೆ ಜೀವನದ ಅನೇಕ ರೀತಿಯ ಸಮಸ್ಯೆಗಳಿಗಿದ್ದರೂ ಕೂಡ ಅದನ್ನು ದೂರ ಮಾಡಿ ಒಂದು ಗಟ್ಟಿ ನಿಲ್ಲುವಂಥದ್ದು ಯೋಗ ಇರ್ತಕ್ಕಂಥದ್ದು. ಒಟ್ಟಿನಲ್ಲಿ ತುಲಾ ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಪೂರ್ವ ದಿಕ್ಕಿನಿಂದ ಮತ್ತು ಉತ್ತರ ದಿಕ್ಕಿನಿಂದ ವಿಶೇಷವಾಗಿ ಯೋಗ ಪ್ರಾರಂಭವಾಗ್ತಾ ಇದೆ. ಸಾಮಾನ್ಯವಾಗಿ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಗಮನವನ್ನು ಹರಿಸಿ ಹೇಳ್ತಕ್ಕಂಥದ್ದು, ಅಂದುಕೊಂಡಂತಹ ಒಂದು ಕೆಲಸ ಕಾರ್ಯಗಳು ಕೂಡ ತುಂಬ ಚೆನ್ನಾಗಿ ನೆರವೇರ್ತಾ ಇರುತ್ತೆ. ಉದ್ಯೋಗಗಳನ್ನು ಹುಡುಕಿಕೊಳ್ಳೋರಿಗೆ ಒಳ್ಳೆಯ ಸುವರ್ಣ ಅವಕಾಶ ಆಳತಕ್ಕಂಥದ್ದು. ಅಷ್ಟೇ ಅಲ್ಲ, ಸಂಗೀತ ಪ್ರೇಮಿಗಳಿಗೆ ಒಳ್ಳೊಳ್ಳೆ ಸಂಗೀತಗಳ ಆಲೋಚನೆ ಮಾಡ್ತಕ್ಕಂಥದ್ದು, ಕೇಳುವಂಥದ್ದು, ಸುಮಧುರ ಗಾಯನವನ್ನು ಹಾಡುವಂಥದ್ದು, ಈ ಥರದ ಒಂದಷ್ಟು ವಿಚಾರದಲ್ಲಿ ಕೂಡ ಹೆಚ್ಚು ಆಸಕ್ತಿ ಉಂಟಾಗುತ್ತೆ. ಹಾಗೆ ತೀರ್ಥಯಾತ್ರೆ, ವಿದೇಶಿ ಪ್ರಯಾಣ ಯೋಗ, ಹೀಗೆ ಇವೆಲ್ಲವೂ ಕೂಡ ಇರ್ತಕ್ಕಂಥದ್ದು. ಒಟ್ಟಿನಲ್ಲಿ ತುಲಾರಾಶಿಯವರಿಗೆ ತುಂಬ ಚೆನ್ನಾಗಿ ಯೋಗ ಇದೆ ಹೇಳ್ತಕ್ಕಂಥದ್ದು. ವೀಕ್ಷಕರೇ, ನಿಮ್ಮ ಜಾತಕದಲ್ಲಿ ನಿಮ್ಮ ದಶಾಸಂಧಿ, ಹಾಗೆ ಲಗ್ನಾಧಿಪತಿ ಯೋಗಗಳು, ಹಾಗೆ ನಿಮ್ಮ ನಕ್ಷತ್ರಕ್ಕೆ ಬರತಕ್ಕಂತಹ ಯೋಗಗಳು, ಅದೃಷ್ಟದ ಶುಭ ದಿನಗಳು, ಹೀಗೆ ಈ ಥರದ ಒಂದಷ್ಟು ವಿಚಾರಗಳು ಇರತಕ್ಕಂಥದ್ದು. ಹಾಗೆ ನಿಮ್ಮ ಹೆಚ್ಚಿನ ಮಾಹಿತಿಗಾಗಿ ಅಥವಾ ನಿಮ್ಮ ಏನಾದರೂ ಪ್ರಶ್ನೆಗಳಿದ್ದರೆ ನಿಮ್ಮ ಹೆಸರು, ಡೇಟ್ ಆಫ್ ಬರ್ತು, ಭಾವಚಿತ್ರ ನಮಗೆ ವಾಟ್ಸಪ್ ಮಾಡಿ ಕಳಿಸಿ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋವನ್ನು ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.